ಗುರುಮಾತೆಯರೇ ಹಾಗೂ ನನ್ನ ನೆಚ್ಚಿನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶ ಸ್ವತಂತ್ರವಾಯಿತು. ಇದನ್ನು ಪಡೆಯಲು ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಸ್ವಾಮಿ ವಿವೇಕಾನಂದ, ಬಾಲಗಂಗಾಧರ ತಿಲಕ್, ಭಗತ್ ಸಿಂಗ್ ಹೀಗೆ ಮುಂತಾದವರು ಶ್ರಮ ವಹಿಸಿದ್ದಾರೆ. ಹದಿನೆಂಟುನೂರ ಐವತ್ತೇಳರ ದಂಗೆಯಲ್ಲಿ ಬ್ರಿಟಿಷರ ಅಧಿಕಾರಿಯಾಗಿರುವಂತಹ ಮೇಜರ್ ಹಡ್ಸನ್ನ ನೀತಿಗೆಟ್ಟ ಆದೇಶದ ವಿರುದ್ಧ ಹೋರಾಡಿ ಹಡ್ಸನನ್ನು ರಾತ್ರೋರಾತ್ರಿ ಭಾರತ ದೇಶದಿಂದ ಹೊರಹಾಕಿರುವಂತಹ ಮಂಗಳ್ ಪಾಂಡೆ ದೇಶಕ್ಕಾಗಿ ದುಡಿದು ದೇಶಕ್ಕಾಗಿ ಮಡಿದು ಭಾರತ ಮಾತೆಯ ಮಡಿಲೊಳಗೆ ಹುತಾತ್ಮರಾದರು. ಭಾರತದ ಜನತೆಗೆ ಬ್ರಿಟಿಷರ ವಿರುದ್ಧದ ಹೋರಾಟಕ್ಕೆ ಕ್ರಾಂತಿಯ ಬೀಜವನ್ನು ಬಿತ್ತಿದರು. ಸುಭಾಷ್ ಚಂದ್ರ ಬೋಸರವರು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ತಂದು ಕೊಡುತ್ತೇನೆ ಎಂದು
ಚಲೋ.
ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ತಂದು ಕೊಡುತ್ತೇನೆ ಎಂದು ವಾಗ್ದಾನ ಮಾಡಿ ಬ್ರಿಟಿಷರಿಗೆ ವಾರ್ನ್ ಆ್ಯಂಡ್ ವಾರ್ ಮುಟ್ಟಿಸಿರುವಂತಹ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಹೀಗೆ ಮುಂತಾದವರು ಬ್ರಿಟಿಷರ ಬ್ರಿಟಿಷರ ವಿರುದ್ಧದ ಹೋರಾಟಕ್ಕೆ ಕ್ರಾಂತಿಯ ಕಹಳೆಯನ್ನು ಊದಿದರು. ಭಗತ್ ಸಿಂಗರು ಸೆರೆಮನೆಯಲ್ಲಿ ಇದ್ದಾಗ ಅವರ ತಾಯಿ ಹೇಳಿದ ಮಾತಾದ, ನಿನ್ನ ನಿಲುಮೆಯನ್ನು ನೀನು ಬದಲಿಸಬೇಡ, ಪ್ರಪಂಚವೂ ಮರೆಯಲಾರದ ಸಾವು ನಿನ್ನದಾಗಲಿ ಎಂಬ ತಾಯಿ ವಿದ್ಯಾವತಿ ಹೇಳಿದ ಮಾತನ್ನು ಸ ಸಕಾಲವೂ ನೆನಪಿಸಿಕೊಳ್ಳುತ್ತಿದ್ದರು. ಇಂತಹ ತಾಯಿಯ ತ್ಯಾಗದ ನುಡಿಗೆ ಉತ್ತೇಜನಗೊಂಡ ಭಗತ್ ಸಿಂಗ್ ಗರುಡು ಕಂಬಕ್ಕೆ ಹೋಗುತ್ತಿರುವಾಗ ಅಲ್ಲಿರುವ ಗಲ್ಲು ಶಿಕ್ಷೆ ನೀಡುವ ಅಧಿಕಾರಿ ಹೇಳುವರು, ನಾನು ನಿನಗೆ ಗಲ್ಲು ನೀಡುತ್ತೇನೆ ಎಂದು. ಅದಕ್ಕೆ Bhagat Singh, you have opportunity here, ನಾನು ನಿನಗೊಂದು ಅವಕಾಶ ನೀಡುತ್ತೇನೆ, ನನ್ನಂತವನನ್ನು ಕೊಂದು ನಿನ್ನ ಜನ್ಮ ಪಾವನ ಮಾಡಿಕೋ, ಏಕೆಂದರೆ ನನ್ನ ದೇಶದ ಯುವಕರು ಮರಣವನ್ನು ಮಹಾನವಮಿಯಾಗಿ ಸಂಭ್ರಮಿಸಿ ಆಚರಿಸುತ್ತಾರೆ ಎಂದು ನಗು ನಗುತ್ತ ಹೇಳಿ ಸಾವನ್ನಪ್ಪಿ ಯುವ ಬಳಗದ ಹೃದಯದಲ್ಲಿ ದೇಶ ಪ್ರೇಮದ ಬೀಜವನ್ನು ಬಿತ್ತಿದರು. ಉತ್ತರದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ದಕ್ಷಿಣದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇವರು ಬ್ರಿಟಿಷರ ವಿರುದ್ಧದ ಹೋರಾಟಕ್ಕೆ ಅಣಿಯಾದರು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಡಾಲ್ಹೌಸಿ ನೀತಿಯ ವಿರುದ್ಧ ಹೋರಾಡಿ ಝಾನ್ಸಿ ಬ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ತನ್ನ ದತ್ತು ಮಗನನ್ನು ಬೆನ್ನಿಗೆ ಕಟ್ಟಿಕೊಂಡು ಬ್ರಿಟಿಷರ ಸೈನ್ಯವನ್ನು ಸದೆಬಡೆದಳು. ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರನ್ನು ಭಾರತ ದೇಶದಿಂದ ಕಿತ್ತೊಗೆಯಲು ಕತ್ತಿಯನ್ನು ಕೈಗೆತ್ತಿಕೊಂಡು ಹೆಣ್ಣು ಅಬಲೆಯಲ್ಲ ಸಬಲೆ ಎಂದು ಬ್ರಿಟಿಷರಿಗೆ ಮನವರಿಕೆ ಮಾಡಿದಳು. ಸ್ವತಂತ್ರವು ನಮಗೆ ಸ್ವತಂತ್ರ ತಂದುಕೊಡಲು ಸಾಕಷ್ಟು ಮಹನೀಯರು ತಮ್ಮ ಜೀವನವನ್ನು ತ್ಯಾಗ ಮಾಡಿದ್ದಾರೆ. ಅಂಥವರು ತಂದುಕೊಟ್ಟ ಈ ಸ್ವಾತಂತ್ರ್ಯವನ್ನು ನಾವೆಲ್ಲರೂ ಶಿಷ್ಟಾಚಾರವಾಗಿ ಬಳಸದೆ ಶಿಷ್ಟಾಚಾರವಾಗಿ ಬಳಸಿ ಅವರ ಋಣ ತೀರಿಸಬೇಕಾಗಿದೆ. ಯುವ ಬಳಗವು ನಮ್ಮ ದೇಶದ ಸಂಪತ್ತು. ಅವರು ಇಂದು ದುಷ್ಟಚಟಗಳ ದಾಸರಾಗದೆ ದೇಶಭಕ್ತರಾಗಬೇಕಾಗಿದೆ. ಗಾಂಧೀಜಿಯವರೇ ಹೇಳಿರುವಂತೆ ಯೂತ್ಸ್ ಆರ್ ಸಾಲ್ಟ್ ಆಪರೇಷನ್. ಉಪ್ಪು ರುಚಿ ಕಳೆದುಕೊಂಡರೆ ಉಪ್ಪಿಗೆ ರುಚಿ ಕೊಡುವವರು ಯಾರು?
ಪ್ರತಿಯೊಂದು ರಂಗದಲ್ಲೂ ಮುಂದುವರಿಯುತ್ತಿರುವ ಭಾರತ ದೇಶದಲ್ಲಿ ಸಾಮರಸ್ಯವನ್ನು ಮೂಡಿಸುವುದು ನಮ್ಮೆಲ್ಲರ ಹೊಣೆಗಾರಿಕೆಯಾಗಿದೆ. ಸರಸವೇ ಜನನ, ವಿರಸವೇ ಮರಣ, ಸಾಮರಸ್ಯವೇ ನಮ್ಮ ಜೀವನವಾಗಬೇಕಾಗಿದೆ. ಕೊನೆಯದಾಗಿ ಕುವೆಂಪುರವರು ಹೇಳಿದ ಮಾತನ್ನು ನೆನಪಿಸಿಕೊಳ್ಳುವುದಾದರೆ, ಜನ ನೆಚ್ಚಲಿ ನೆಚ್ಚದಿರಲಿ, ಮುಂಬರ ಹುಚ್ಚರಲಿ, ಮುಂದೆ ಸಾಗುವುದೇ ಗೆಲುವು, ಹಿಂದೆ ಸರಿಯುವುದೇ ಸಾವು ಎಂದು ಹೇಳುತ್ತಾ ಮಹಾನ್ ನಾಯಕರು ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಈ ಸ್ವಾತಂತ್ರ್ಯದ ಬಗ್ಗೆ ಮುಂದಿನ ಪೀಳಿಗೆಗೆ ತಿಳಿಸಿಕೊಟ್ಟು ಹೋಗೋಣ ಎಂದು ಹೇಳುತ್ತಾ ಇಲ್ಲಿಯವರೆಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವ ತಮ್ಮೆಲ್ಲರಿಗೂ ಹಾಗೂ ನನ್ನ ಮಾತನ್ನು ಆಲಿಸಿರುವಂತಹ ನನ್ನ ನೆಚ್ಚಿನ ಸಹೋದರ ಸಹೋದರಿಯರಿಗೂ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.